ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ನಾವು ಚಿಕನ್ ಬಿರಿಯಾನಿ ಕೇಳಿದ್ದೀವಿ, ಮಟನ್ ಬಿರಿಯಾನಿ ಕೇಳಿದ್ದೀವಿ, ಅಲ್ಲಲ್ಲಿ ಅಲ್ಲಲ್ಲಿ ಬಹು ಬಹು ಬಿರಿಯಾನಿಗಳು ಕೂಡ ಕೇಳಿದೀವಪ್ಪ. ಆದರೆ ಇದೊಂದು ಹೊಸದಾಗಿ ಕೇಳ್ತಾ ಇರೋ ಸುದ್ದಿ ಯಾವುದಪ್ಪ ಅಂತಂದ್ರೆ ಕಾಕಾ ಬಿರಿಯಾನಿ. ಕಾಕಾ ಬಿರಿಯಾನಿ ಅಂತಂದ್ರೆ ಕಾಗೆ ಬಿರಿಯಾನಿ. ರೋಡ್ ಸೈಡ್ ಹೋಟ್ಲಲ್ಲಿ ನಾನ್ ವೆಜ್ ತಿನ್ನೋರು, ಬಿರಿಯಾನಿ ಚಪ್ಪರ್ಸ್ಕೊಂಡು ತಿನ್ನೋರು ಸ್ವಲ್ಪ ಹುಷಾರಾಗಿ ಕೇಳಿಸ್ಕೊಳ್ರಪ್ಪ. ಅದು ಚಿಕನ್ ಇರ್ತತೋ ಒಂದು ಕಾಕಾ ಬಿರಿಯಾನಿ ಇರ್ತತೋ ಸ್ವಲ್ಪ ಭಯ ಆಗ್ತದೆ ಈ ನ್ಯೂಸನ್ನು ನೋಡಿದಾಗ. ನೋಡಿ, ನಾವೆಲ್ಲ ಚಿಕ್ಕವರಿದ್ದಾಗ ಒಂದಷ್ಟು ಜನ ನಮ್ಮ ಊರ್ ಕಡೆನೂ ಕೂಡ ಬರ್ತಾ ಇದ್ರು, ಕಾಗೆ ಹೊಡ್ಕೊಂಡು ಹೋಗೋರು ಅವಾಗೆಲ್ಲ. ಈಗೆಲ್ಲ ಕಾಗೆನ ಹೊಡ್ಕೊಂಡು ಹೋಗೋರು ತಿನ್ನೋರು ಕಡಿಮೆ ಆಗಿದ್ದಾರೆ. ಪಾಪ ತಿನ್ನೋರ ಬಗ್ಗೆ ಗೌರವ ಇದೆ, ಅದು ಬೇರೆ ಪ್ರಶ್ನೆ. ನೋಡಿ, ಕೆಲವರು ತಿನ್ನಬಹುದು, ಅದಕ್ಕೆ ನಮ್ಮ ಅಭ್ಯಂತರ ಏನೂ ಇಲ್ಲ. ಆದ್ರೆ ಬೇರೆಯವರಿಗೆ ತಿನ್ಸೋದಿದೆಯಲ್ಲ, ಅದರ ಬಗ್ಗೆ ದೊಡ್ಡ ಅಭ್ಯಂತರ ಇದೆಯಪ್ಪ ನಮ್ದು. ಈ ದಂಪತಿಗಳು ಏನ್ ಮಾಡ್ತಾ ಇದ್ರು, ಅಲ್ಲೇ ಪಕ್ಕದಲ್ಲಿ ಒಂದು ಅರಣ್ಯ ಪ್ರದೇಶ ಇತ್ತು. ಆ ಪ್ರದೇಶದಲ್ಲಿ ಇವ್ರೇನ್ ಮಾಡ್ತಾ ಇದ್ರು, ಹೋಗಿ ಬೇಟೆ ಆಡ್ತಾ ಇದ್ರಂತೆ. ಏನು ಬೇಟೆ ಆಡ್ತಾ ಇದ್ರು? ಕಾಗೆಗಳನ್ನ ಬೇಟೆ ಆಡ್ತಾ ಇದ್ರಂತೆ ದಿನ ಪ್ರತಿದಿನ, ಒಂದಿನ ಅಲ್ಲ ಪ್ರತಿದಿನ. ಅದಾದ ಮೇಲೆ ಯಾವುದೋ ಕಡೆಯಿಂದ ಅರಣ್ಯಾಧಿಕಾರಿಗಳಿಗೆ ನ್ಯೂಸ್ ಹೋಗಿದೆ, ಇಂಥವ್ರು ಕಾಗೆಗಳನ್ನ ಬೇಟೆ ಆಡ್ತಾ ಇದ್ದಾರೆ, ಸ್ವಲ್ಪ ನೀವು ನೋಡ್ರಿ, ಕಾಗೆಗಳ ಸಂತತಿ ಕಡಿಮೆ ಆಗಿದೆ, ನೀವು ಜನ ನೋಡಿದ್ರೆ ಬೇಟೆ ಆಡ್ತಾರೆ, ಅದನ್ನ ಏನು ಮಾಡ್ತಿದ್ದಾರೆ, ಸ್ವಲ್ಪ ಎಚ್ಚರ ವಹಿಸ್ರಿ ಅಂತ ಹೇಳಿದ್ರಂತೆ. ಇವರು ಒಂದು ಕಾಗೆನೋ ಎರಡು ಕಾಗೆನೋ ಹೊಡ್ಕೊಂಡು ತಿಂದಿದ್ರೆ ದೊಡ್ಡ ಸುದ್ದಿ ಆಗ್ತಾ ಇರ್ಲಿಲ್ಲ. ಆದ್ರೆ ಈ ದಂಪತಿಗಳು ಏನ್ ಮಾಡ್ತಾ ಇದ್ರು, ಕಾಗೆಗಳನ್ನ ಹೊಡೆಯೋದು, ಬೇಟೆಯಾಡೋದು, ಅದಾದ ಮೇಲೆ ಸಪ್ಲೈ ಮಾಡೋದು. ಎಲ್ಲಿ ಸಪ್ಲೈ ಮಾಡೋದು? ರೋಡ್ ಸೈಡ್ ಇರ್ತಕ್ಕಂಥ ಬಿರಿಯಾನಿ ಹೋಟೆಲ್ಗಳು, ಚಿಕ್ಕ ಚಿಕ್ಕ ಡಾಬಾಗಳು, ಅಲ್ಲಿ ಇಲ್ಲಿ ಸಪ್ಲೈ ಮಾಡ್ತಾ ಇದ್ರಂತೆ. ನೋಡಿ, ಅದು ಕೂಡ ಒಂದು ಪಕ್ಷಿ, ಆಲ್ಮೋಸ್ಟ್ ಚಿಕನ್ ಬಿರಿಯಾನಿ ತರನೇ ಇರ್ಬೋದೇನೋ. ಹಂಗಾಗಿ ಅಷ್ಟು ಸುಲಭಕ್ಕೆ ವ್ಯತ್ಯಾಸ ಗೊತ್ತಾಗೋದು ಕಷ್ಟ, ಯಾವುದು ಕಾಗೆ ಮತ್ತೆ ಚಿಕನ್ ಬಿರಿಯಾನಿಯ ನಡುವೆ ಅಂತ ನಾನು ಅನ್ಕೊಂಡಿದ್ದೀನಪ್ಪ. ನಾವೇನು ತಿಂದಿಲ್ಲ, ಅದು ಬೇರೆ ಪ್ರಶ್ನೆ. ಕಾಗೆ ಮೇಲ್ನೋಟಕ್ಕೆ ಅದರ ಪುಕ್ಕ ಕಪ್ಪಗಿರ್ಬೋದು, ಹಂಗಂತ ಕಪ್ಪಗೇನಿಲ್ಲ. ಈಗ ಕಪ್ಪು ಕೋಳಿಗಳು ತುಂಬಾ ಫೇಮಸ್ ಅಪ್ಪ, ಅದು ತುಂಬಾ ಒಂದು ಐದ್ನೂರ ಆರ್ನೂರು ರೂಪಾಯಿನ ಕೆಜಿ ಇದೆ. ಬ್ಲ್ಯಾಕ್ ಚಿಕನ್ ಅಂತ ಹೇಳಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಅದಕ್ಕೂ ಕೂಡ. ಇದನ್ನು ಕೂಡ ಬ್ಲ್ಯಾಕ್ ಚಿಕನ್ ಅನ್ಕೊಂಡು ಮಾರಿದ್ರೆ ಏನ್ ಕತೆಯೋ ಗೊತ್ತಿಲ್ಲ. ಅದಾದ್ಮೇಲೆ ಅರಣ್ಯಾಧಿಕಾರಿಗಳು ಇವರ ಮನೆ ಒಳಗಡೆ ಹೋಗಿ ನೋಡಿದ್ರೆ ಹತ್ತೊಂಬತ್ತು ಕಾಗೆಗಳು ಸಿಕ್ತಂತೆ. ಹತ್ತೊಂಬತ್ತು ಕಾಗೆಗಳು ನೋಡಿ, ಯಾರಾದ್ರೂ ತಿನ್ಲಿಕ್ಕೆ ಅಂತ ಬೇಟೆ ಆಡಿದ್ರೆ ಒಂದಿರ್ಬೋದು, ಇಲ್ಲ ಎರಡು ಇರ್ಬೋದು, ಇಷ್ಟು ಬೇಟೆ ಆಡ್ಕೋಬಹುದಿತ್ತಲ್ವಾ. ಇದು ನಮ್ಮದೇ ಪಕ್ಕದ ರಾಜ್ಯದಲ್ಲಿ ತಮಿಳುನಾಡಲ್ಲಿ ನಡೆದಿರುವಂತ ಒಂದು ಘಟನೆ. ಅದಾದ್ಮೇಲೆ ದಂಪತಿಗಳಿಗೆ ವಿಚಾರಿಸಿದ್ದಾರೆ, ಏನಪ್ಪಾ ನಿಮ್ಮ ಮೇಲೆ ಏನ್ ಕೆಲಸ ನಿಮ್ದು, ಪಕ್ಷಿಗಳನ್ನೆಲ್ಲ ಹಿಂಗ್ ಹೊಡ್ಕೊಂಡ್ ತಿಂದ್ರೆ ಆ ಏನಾದ್ರು ಪಕ್ಷಿಗಳನ್ನೆಲ್ಲ ಹಿಂಗ್ ಹೊಡ್ಕೊಂಡ್ ತಿಂದ್ರೆ ಅವು ಪಾಪ ಏನ್ ಮಾಡ್ಬೇಕು, ಮೊದ್ಲೇ ಸಂತತಿ ಕಡಿಮೆ ಇದೆ, ಅದ್ರ ಜೊತೆಗೆ ಕಂಪ್ಲೇಂಟ್ ಬೇರೆ ಕೊಟ್ಟಾರೆ ಅಂತೇಳಿ ಚೆಕ್ ಮಾಡಿ ಮನೆ ಒಳಗೆ ಹೋಗಿ ಮನೆ ಒಳಗಡೆ ಹೋಗಿ ನೋಡಿದ್ಮೇಲೆ ಇನ್ನೊಂದಷ್ಟು ಶಾಕ್ ಆಗಿ ಕೊನೆಗೆ ಎನ್ಕ್ವೈರಿ ಮಾಡಿದಾಗ ಗೊತ್ತಾಗಿದೆ, ನಾವು ಹಿಂಗೆ ಸಪ್ಲೈ ಮಾಡ್ತಾ ಇದ್ವಿ ಡಾಬಾಗಳಿಗೆ, ರೋಡ್ ಸೈಡ್ ಹೋಟೆಲ್ಗಳಿಗೆ ಸಪ್ಲೈ ಮಾಡ್ತಾ ಇದ್ವಿ ಅನ್ನೋ ವಿಷಯ ತಿಳಿದು ಬಂದಿದೆ.
ಪಾಪ ಬಡತನ ಇರ್ಬೋದು, ನೋಡಿ ಅಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ಚಿಕನ್ನೇ ಇನ್ನೂರು ರೂಪಾಯಿ ಕೆ ಜಿ ಅಂದಮೇಲೆ ಕಾಗೆ ಮಟನನ್ನು ಯಾರಾದರೂ ಇನ್ನೂರು ರೂಪಾಯಿ ಕೊಟ್ಟು ತಗೊಳ್ತಾರಾ? ಇವರು ಕ್ಲೀನ್ ಗೀನ್ ಎಲ್ಲ ಮಾಡಿ ಕೊಟ್ಮೇಲೆ ಒಂದು ಐವತ್ತು ರೂಪಾಯಿಗೋ ಅರವತ್ತು ರೂಪಾಯಿಗೋ ತಗೋಬೋದು. ಪಾಪ ಹತ್ತು ಕಾಗೆ ಹೊಡೆದ್ರೆ ಐನೂರು ಆರುನೂರು ದುಡ್ಡು ಬರುತ್ತೆ. ಅಷ್ಟು ದುಡ್ಡು ಸಲುವಾಗಿ ಅಷ್ಟು ಪಕ್ಷಿಗಳನ್ನು ಹೊಡೆದು ಸಾಯಿಸೋದು ಯಾವ ನ್ಯಾಯ? ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ಇಷ್ಟು ಬಂದ್ಬಿಡೋದಪ್ಪ ದುಡ್ಡು. ಕೆಲವರು ಒಂದಷ್ಟು ಯೋಚನೆ ಮಾಡಬೇಕು, ನಾವು ಪಡ್ತಾ ಇರೋ ಕೆಲಸ ಶ್ರಮ ಎಷ್ಟು, ಬರ್ತಾ ಇರೋ ಆದಾಯ ಎಷ್ಟು ಅಂತ. ಅವ್ರು ಯೋಚನೆ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆ ಭಾಗದಲ್ಲಿ ಹೋಟ್ಲಲ್ಲಿ ತಿಂದಿರೋರು ಮಾತ್ರ ಖಂಡಿತ ಯೋಚನೆ ಮಾಡಲೇಬೇಕು. ಬಟ್ ಯಾರಾದರೂ ಒಪ್ಕೊಳ್ಳೋಕೆ ಸಾಧ್ಯವೇ? ನಾನು ಆ ಹೋಟ್ಲಲ್ಲಿ ಹೋಗಿದ್ದಪ್ಪ, ನಾನು ತಿಂದಿರೋದು ಚಿಕನ್ ಬಿರಿಯಾನಿನೋ ಏನು ಕಾಕಾ ಬಿರಿಯಾನಿನೋ ಅಂತ ಯಾರಾದರೂ ಒಪ್ಕೊಳ್ಳೋಕೆ ಸಾಧ್ಯವೇ? ಸಾಧ್ಯವೇ ಇಲ್ಲ. ಹಂಗಾಗಿ ಮೆಲ್ಲಕ್ಕೆ ತಮ್ಮೊಳಗೆ ತಾವು ಅನ್ಕೊಳ್ತಾ ಇರ್ತಾರೆ. ಅದ್ರ ಜೊತೆಗೆ ಈ ರೋಡ್ ಸೈಡ್ ಹೋಟೆಲ್ಗಳಲ್ಲಿ ಇನ್ನೊಂದೇನಾಗುತ್ತೆ, ಪಾಪ ಲಾರಿ ಡ್ರೈವರ್ಗಳು, ಅದ್ರ ಜೊತೆಗೆ ಅಲ್ಲಿ ಇಲ್ಲಿ ಟ್ರಿಪ್ ಹೋಗೋರು, ಅವರೇ ಜಾಸ್ತಿ ತಿನ್ನೋದು. ಅವರು ರೆಗ್ಯುಲರ್ ಕಸ್ಟಮರ್ ಅಲ್ಲ, ರಿಪೀಟೆಡ್ ಕಸ್ಟಮರ್ ಅಲ್ಲ, ವಾಪಸ್ ಬರುವಂಥ ಕಸ್ಟಮರ್ ಅಲ್ಲ. ಹಾಗಾಗಿ ಅಂತಹ ಹೋಟ್ಲುಗಳಲ್ಲಿ ಏನು ಬೇಕಾದ್ರೆ ನಡಿಬೋದೇನಪ್ಪ. ಆದರೂ ಕೆಲವು ಕಡೆ ಟೇಸ್ಟ್ ಇರತ್ತೆ, ಚೆನ್ನಾಗಿರತ್ತೆ. ಆದರೆ ಇಂಥ ಘಟನೆಗಳಾದಾಗ ಎಲ್ಲ ರೋಡ್ ಸೈಡ್ ಹೋಟೆಲ್ಗಳ ಮೇಲೆ ಒಂದಷ್ಟು ಅನುಮಾನ ಅಂತೂ ಬರುತ್ತೆ. ಅವರಿಗೆ ತಮ್ಮ ಕಸ್ಟಮರ್ ಬಗ್ಗೆ ಕಾಳಜಿ ಇಲ್ಲ ಅಂತ ಅನ್ಕೋಬೋದೇನೋ. ಒಟ್ಟು ತಿಂದು ಬಂದಿರೋರ ಪರಿಸ್ಥಿತಿ ಇನ್ನೇನಾಗಿರುತ್ತೆ, ಪಾಪ ಅವರು ತಿಂದು ಬಂದಿರ್ತಾರೆ ಅಷ್ಟೇ, ನೀವೇನು ಮಾಡೋಕ್ಕಾಗಲ್ಲ. ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.